ಮೆಡಿಕೇಶನ್ನೇ ತುಂಬ ಇಂಪಾರ್ಟೆಂಟು. ಸೊ ತುಂಬ ಜನರು ತುಂಬ ಕನ್ಫ್ಯೂಸ್ ಆಗ್ತಾರೆ, ಆಯುರ್ವೇದ ಕಡೆ ಹೋಗೋದಾ, ಅಲೋಪತಿ ಕಡೆ ಹೋಗೋದಾ, ಯಾವುದನ್ನು ಚೂಸ್ ಮಾಡೋದು ಅಂತ. ಸೊ ಕೆಲವರಷ್ಟು ನಾಟಿ ಮದ್ದು ಅಂತ ಹೇಳಿ ನಂಬ್ಕೊಂಡು ತುಂಬ ಖರ್ಚು ಮಾಡ್ತಾರೆ, ಆದರೂ ಯಾವುದು ಸೊಲ್ಯೂಷನ್ ಸಿಗೋದಿಲ್ಲ. ಮೆಡಿಕೇಶನ್ ಬಗ್ಗೆ ಹೇಳೋದಾದ್ರೆ ಯಾವುದು ರೈಟ್ ಪ್ಲೇಸ್ ಅಂತ?
ರೈಟ್ ಪ್ಲೇಸ್ನ ಕ್ಯಾನ್ಸರ್ಗೆ cancer ಸಂಸ್ಥೆಗಳಲ್ಲಿ ನೀವು ಚಿಕಿತ್ಸೆ ತಗೊಳ್ಳೋದು ಅತಿ ಉತ್ತಮ. ಏಕೆಂದರೆ ಅಲ್ಲಿ ಒಬ್ಬ ತಜ್ಞಲ್ಲ, ಹಲವಾರು ತಜ್ಞರು ಕೂತು ಸಮಾಲೋಚನೆ ಮಾಡಿ ಆ ಒಂದು ಕ್ಯಾನ್ಸರ್ಗೆ ಯಾವುದು ನಿರ್ದಿಷ್ಟವಾದ ಟ್ರೀಟ್ಮೆಂಟ್ ಅನ್ನೋದನ್ನು ನಿಗದಿಪಡಿಸ್ತಾರೆ. ಅದೇ ರೀತಿ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತ ಹೇಳ್ತೇವೆ. ಅಂದರೆ ನಾವು ಪ್ರಯೋಗಗಳನ್ನ ಮಾಡಿ, ಸಂಶೋಧನೆಗಳನ್ನ ಮಾಡಿ ಯಾವುದು ಉತ್ತಮ ಅನಿಸುತ್ತೆ ಆ ಒಂದು ಕ್ಯಾನ್ಸರ್ಗೆ ಮತ್ತು ಆ ಒಂದು ವಯೋಮಿತಿಗೆ ಯಾವ ಚಿಕಿತ್ಸೆಯನ್ನು ಕೊಡಬೇಕನ್ನೋದು ನಿರ್ಧಾರ ಆಗುತ್ತೆ. ಇದು ಕೇವಲ ಒಬ್ಬರ ಒಂದು ನಿರ್ಧಾರ ಆಗೋದಿಲ್ಲ, ನಾಲ್ಕೈದು ತಂತ್ರಜ್ಞರು ಕೂತ್ ಕೂತ್ಕೊಂಡು ಸಮಾಲೋಚನೆ ಮಾಡಿ ನಿರ್ಧರಿಸುವಂಥದ್ದು. ಇದು ಕ್ಯಾನ್ಸರ್ಗೆ ಎಕ್ಸ್ಕ್ಲೂಸಿವ್ ಆಗಿ ಇರುವಂಥ ಹಾಸ್ಪಿಟಲ್ಗಳಲ್ಲಿ ಮಾತ್ರ ಇದು ಲಭ್ಯ ಇರುತ್ತೆ. ಆದ್ದರಿಂದ ಅಂಥ ಸಂಸ್ಥೆಗಳಲ್ಲಿ ಅವರು ಚಿಕಿತ್ಸೆ ತಗೊಳ್ಳೋದು ಒಳ್ಳೆಯದು. ಮತ್ತು ಅನೇಕ ರೋಗಿಗಳು ಈ ಚಿಕಿತ್ಸೆಯನ್ನು ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ಬೇರೆ ಒಂದು ವ್ಯವಸ್ಥೆಗೆ ಹೋಗೋದು, ಯಾವುದೇ ಒಂದು ಕಾರಣ ಇರ್ಬೋದು, ಒಂದು ಆರ್ಥಿಕ ಮುಗ್ಗಟ್ಟಿನಿಂದ ಇರ್ಬೋದು, ಅಥವಾ ಅವರಿಗೆ ಖಿನ್ನತೆಯಿಂದ ಇರಬಹುದು, ಅಥವಾ ಸಾಮಾಜಿಕ ಒತ್ತಡ ಅಥವಾ ಕೌಟುಂಬಿಕ ಒತ್ತಡದಿಂದಾಗಿ ಈ ಒಂದು ನಿರ್ಧಾರಗಳನ್ನ ತಗೊಳ್ತಾರೆ. ದಯವಿಟ್ಟು ಯಾವುದೇ ಒಂದು ರೋಗಿಯು ಮೊದಲು ಯಾವ ಒಂದು ವೈದ್ಯರನ್ನ ಸಂಪರ್ಕಿಸ್ತಾರೆ, cancer ತಜ್ಞರನ್ನ, ಅವರ ಸಲಹೆಗಳನ್ನ ಅವರು ಪಾಲಿಸೋದು ಒಳ್ಳೆಯದು.